ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಅಂತ ಹೇಳ್ತಾ, ಗ್ರಾಮದ ಸಮಸ್ತ ಅಧಿದೇವರುಗಳ ಅಡಿದಾವರಿಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಯಾವ ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದಂಥ ಉಂಡೂಟ ಕಂಡ ಕನಸನ್ನು ಹೇಳಿರ್ತಕ್ಕಂಥ ನನ್ನ ಅಜ್ಜ ಯಲ್ಲಪ್ಪ ಅಜ್ಜ ಅವರ ಭಾದ್ರಪದ ಶ್ರಾವಣ ಮಾಸದ ಚತುರ್ಥಿ ಸಮಾಪ್ತಿ ಕಾರ್ಯಕ್ರಮದ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ಸಲವೂ ಕೂಡ ಸುಪ್ರಸಿದ್ಧ ಎರಡು ಕಲಾ ತಂಡಗಳನ್ನು ನಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷದಂತೆ ಈ ಸಲವೂ ಚಾಲನೆಯನ್ನು ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದ ನಮ್ಮ ಶಿವಣಗಿ ಗ್ರಾಮದ ಅಳಿಯಂದಿರು ಆದಂತಹ ಮೌಲಾ ಸಾಬ್ ಹಾಗೂ ಕಲಾ ತಂಡಕ್ಕೂ ಕೂಡ ಜಾತ್ರಾ ಕಮಿಟಿಯ ಪರವಾಗಿ ಹಾಗೂ ಕೂಡಿದಂತಹ ಎಲ್ಲ ಗ್ರಾಮಸ್ಥ ದೈವದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಕಲಾ ತಂಡ ನಮ್ಮ ಗ್ರಾಮದ ಮನೆಯ ಹೆಣ್ಣು ಮಗಳು, ಆತ್ಮೀಯ ಸಹೋದರಿ, ಸತತವಾಗಿ 9 ವರ್ಷಗಳ ಕಾಲ ನಮ್ಮ ಗ್ರಾಮಕ್ಕೆ ಆಗಮಿಸಿ ಒಂದು ಜನಪದ ವಿದ್ಯೆಯನ್ನು ನಮ್ಮೆಲ್ಲರಿಗೂ ಉಣಬಡಿಸಿದಂತಹ ಸಹೋದರಿ ವಿದ್ಯಾಶ್ರೀಯವರಿಗೂ ಹಾಗೂ ಕಲಾ ತಂಡಕ್ಕೂ ಕೂಡ ನಮ್ಮ ಗ್ರಾಮದ ಪರವಾಗಿ, ಜಾತ್ರಾ ಕಮಿಟಿಯ ಪರವಾಗಿ ಹಾಗೂ ಕೂಡಿದಂತಹ ಎಲ್ಲ ದೈವದ ಪರವಾಗಿ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂಥ ಅತಿಥಿಗಳಿಗೆ ಒಂದು ಚಿಕ್ಕ ಸನ್ಮಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕವಿ ಒಂದು ಕಡೆ ಹೇಳ್ತಾನೆ, ಭಾಳ ಬೆಸ್ಟ್ ಹೇಳ್ತಾನೆ, ಚಂದ ಹೇಳ್ತಾನೆ. ಏನಂತ ಹೇಳ್ತಾನ? ಕೊಟ್ಟ ಕೊರಗಬೇಡ, ಇಟ್ಟು ಹಂಗಿಸಬೇಡ, ಕೊಟ್ಟು ಕೊರಗಬೇಡ, ಇಟ್ಟು ಹಂಗಿಸಬೇಡ, ಎಷ್ಟು ಉಂಡನೆಂದು ಅನುಗ್ರಹಿಸಲು ಬೇಡ, ಎಷ್ಟು ಉಂಡನೆಂದು ಅನುಗಿಸಲು ಬೇಡ, ಅನ್ನ ನನ್ನದೆಂದು ಮೊದಲೇ ಅನ್ನ ಬೇಡ, ಅನ್ನ ನನ್ನದೆಂದು ಮೊದಲೇ ಅನ್ನ ಬೇಡ, ಅನ್ನ ಶ್ರೇಷ್ಠವಾದದ್ದು, ಅನ್ನದಾನವು ಶ್ರೇಷ್ಠ, ಅನ್ನದಾನವ ಮಾಡಿ ಕೆಟ್ಟವರಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಕವಿ ವರ್ಣನೆ ಮಾಡಿ ಹೇಳ್ತಾ ಇದ್ದಾನೆ. ಅದೇ ರೀತಿಯಾಗಿ ಸತತ 17 ವರ್ಷಗಳ ಕಾಲ ಈ ಒಂದು ಜಾತ್ರೆಯನ್ನು ನಡೆಸಿಕೊಂಡು ಬಂದಾಗಲೂ ಕೂಡ 17 ವರ್ಷದ ಅನ್ನಪ್ರಸಾದ ಸೇವೆಯನ್ನು ನಮ್ಮ ಗ್ರಾಮದ ಹಿರಿಯರು, ಕಲಾ ಪೋಷಕರು ಹಾಗೂ ಈ ಒಂದು ಜಾತ್ರಾ ಕಮಿಟಿಯ ಮುಖ್ಯಸ್ಥರು ಆದಂತಹ ಶ್ರೀಶೈಲ್ ಬನ್ನಪ್ಪ ಕೋಣಸಿರ್ಸಿ ಅಣ್ಣವರು ಈ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಅವರು ಹೇಳೋದು ಒಂದೇ ಮಾತು, ಸ್ವಚ್ಛವಾದ ಮನಸ್ಸಿನಿಂದ ಇಚ್ಛೆ ಆದದ್ದನ್ನು ಮಾಡಿದರೆ, ಸ್ವಚ್ಛವಾದ ಮನಸ್ಸಿನಿಂದ ಇಚ್ಛೆ ಆದದ್ದನ್ನು ಮಾಡಿದ್ರೆ ಆ ಭಗವಂತ ಎಲ್ಲ ಮುತ್ಯ ನಮಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟು ಕೊಡ್ಲಿಕ್ಕೆ ಹಿಂದೆ ಆಶೀರ್ವಾದ ಮಾಡ್ತಾ ಇದ್ದಾನೆ. ನನಗದು ಬಹಳ ಸಂತೋಷ ಆದ ಅಂತಕ್ಕಂಥ ಮಾತನ್ನು ಹೇಳಿ 17 ವರ್ಷಗಳ ಕಾಲ ಅನ್ನ ಸಂತರ್ಪಣೆ ಮಾಡ್ತಾ ಬಂದಿದ್ದಾರೆ. ಭಗವಂತ ಅವರಿಗೂ ಕೂಡ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ನೀಡಲಿ, ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ಪ್ರಸಾದವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ, ಎಲ್ಲ ಮುತ್ಯ ಕೊಡಲಿ. ಇಲ್ಲಿ ಕೂಡಿರ್ತಕ್ಕಂಥ ದೈವದ ಒಂದು ಮನದಲ್ಲಿ ಇರ್ತಕ್ಕಂಥ ಪರಮಾತ್ಮ ಅವರಿಗೆ ಹೆಚ್ಚಿನ ಆಯುಷ್ಯು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈಗ ಚಿಕ್ಕದೊಂದು ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಮೊದಲಿಗೆ ವೇದಿಕೆ ಮೇಲೆ ನಮ್ಮ ಆತ್ಮೀಯ ಸಹೋದರಿಯರೇ ಇದ್ದಾರೆ, ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಶ್ರೀ ಮಲ್ಲಿಕಾರ್ಜುನ ಭಜನಾ ಮಂಡಳಿಯ ಸದಸ್ಯರು, ಯೋಗಿಗಳ ಶಾಸ್ತ್ರವನ್ನು ಅರಿತುಕೊಂಡವರು, ಅದರಂತೆ ನಡೆದುಕೊಂಡವರು, ನಮ್ಮ ಗ್ರಾಮದ ಹಿರಿಯರು ಆದಂತಹ ಸೋಮಕಾಕ ದೇಸಾಯಿಯವರು ಬಂದು ಆ ಒಂದು ಹೆಣ್ಣು ಮಗಳನ್ನು ಮಾಲಾರ್ಪಣೆಯ ಮುಖಾಂತರ ಸನ್ಮಾನಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಏನದಂದ್ರಿ ಒಂದು ವಿಶೇಷ ಹೇಳ್ತೇನೆ, ಭಾಳ ಅದು ಏನೋ ಹೇಳ್ದ ಸುಭಾಷ್ ಅಂತೇಳಿ ತಪ್ಪು ತಿಳ್ಕೊಬೇಡ್ರಿ. ಮುಟ್ಟಿದ್ರೆ ಕೆಡ್ತದ. ಅದಕ್ಕೆ ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗಬೇಡ್ರಿ. ಕಲಾವಂತರಿಗೆ ನೀವು ನೀಡುವ ಆಶೀರ್ವಾದ ಅಂದರೆ ಅದು ಚಪ್ಪಾಳೆ. ಕಲಾವಂತರಿಗೆ ನೀಡುವ ನೀವು ದೊಡ್ಡ ಆಶೀರ್ವಾದ ಅಂದರೆ ಅದು ಚಪ್ಪಾಳೆ. ಯಾರೇ ಕಲೆಯನ್ನು ತಮ್ಮ ಸೇವೆಯನ್ನು ಆರಂಭ ಮಾಡಲಿ, ಮುಗಿದ ನಂತರ ಚಪ್ಪಾಳೆ ತಟ್ಟಿದ್ರಪ್ಪ ಅಂತಂದ್ರೆ ಅದು ಅವರಿಗೆ ಆಶೀರ್ವಾದ, ನಿಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮ. ಯಾಕಂದರೆ ಚಂತಾತನ ಯಾವುದೋ ಒಂದು ಸಂಸಾರನಾದ್ನಾಗ ಹಿಂಗೆ ಕೂತಿರ್ತೀರಿ. ಯಾವಾಗ ಚಪ್ಪಾಳೆಗಳನ್ನು ತಟ್ತೀರಿ ಅವಾಗ ರಕ್ತ ಸಂಚಲನ ದೇಹದಲ್ಲಿ ಆಕರ್ಷಣೆ ಆಗ್ತದೆ. ಆರೋಗ್ಯಕ್ಕೆ ಉತ್ತಮ ಚಪ್ಪಾಳೆ ತಟ್ಟುವುದು. ಅದಕ್ಕೆ ನೀವು ಚಪ್ಪಾಳೆ ತಟ್ರಿ ಅಂತ ಹೇಳುವ ಉದ್ದೇಶ ಎರಡದ ಲಾಭ, ಇವರಿಗೂ ಲಾಭ, ನನಗೂ ಲಾಭ, ನಿಮಗೂ ಲಾಭ. ಅದಕ್ಕೆ ಚಪ್ಪಾಳೆ ತಟ್ಟೋದನ್ನು ಕಲಿಬೇಕು. ಈಗ ಮುಂದಿನ ನಮ್ಮ ಗ್ರಾಮದ ಅಳಿಯರಾದಂಥವರು ಮೌಲಾ ಸಾಬ್ ಅಣ್ಣವರು ವೇದಿಕೆ ಮೇಲೆ ಬರಬೇಕು. ಅವರನ್ನು ಸನ್ಮಾನಿಸಲಿಕ್ಕೆ ನಮ್ಮ ಗ್ರಾಮದ ಹಿರಿಯರು, ಹೆಸರಾಂತ ದೊಡ್ಡ ಹಿಳಿವಾಳೆದಾರ ರೈತರು, ಜಾತ್ರಾ ಕಮಿಟಿಗೆ ಮಾರ್ಗದರ್ಶಕರು, ಬಡವರ ಮೇಲೆ ಕನಿಕರ ಇರತಕ್ಕಂಥ ಕರುಣಾಮಯಿ ಲಗಮಣ್ ಕಾಕ ಬಿರಾದಾರ್ ವೇದಿಕೆಯ ಮೇಲೆ ಬಂದು ಆ ಕಲಾವಂತನನ್ನು ಸನ್ಮಾನಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಇದು ಆಚೆ ಕಡೆ ಇಡು. ಆಚೆ ಕಡೆ.
ಸ್ಪೀಕರ್ ಬಂದಿರಲಿ.
ಅದೇ ರೀತಿಯಾಗಿ ಶ್ರೀಶೈಲಣ್ಣ ಕೋಣಸಿರ್ಸಿ ಅವರು ಸನ್ಮಾನ ಮಾಡತಕ್ಕಂಥ ಎಲ್ಲ ಪೇಟ, ಹೂವಿನ ಹಾರ, ಶಾಲು, ಅದರ ಜೊತೆ ಜೊತೆಗೇನೆ ತಲಾ ಎರಡು ತಂಡಕ್ಕೂ ಒಂದೊಂದು 100 ರೂಪಾಯಿಗಳ ಕಲಾ ಕಾಣಿಕೆಯನ್ನು ಕೂಡ ಸಲ್ಲಿಸಿದ್ದಾರೆ. ಅದರ ಜೊತೆಗೇನೆ ಸತತ 10 ವರ್ಷಗಳ ಕಾಲ ಈ ಒಂದು ಯಲ್ಲಪ್ಪ ಮುತ್ಯನ ಜಾತ್ರೆಯೊಳಗೆ ಯಾವುದೇ ರೀತಿಯ ಗದ್ದಲ, ತಂಟೆ, ತಕರಾರು ವಗೈರೆ ಬಾರದಂತೆ ತನ್ನ ಮಧುರ ಮಾತಿನಿಂದ ಕುಳಿತಂಥ ಎಲ್ಲ ಬಂಧುಗಳ ಹೃದಯವನ್ನು ಗೆದ್ದ ಸುಭಾಸ, ನಿನಗೂ ಕೂಡ ಒಂದು 100 ರೂಪಾಯಿ ಅಂತ ತಿಳ್ಕೊಂಡು ನನಗೂ ಕೂಡ 100 ರೂಪಾಯಿಗಳ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈಗ ಮುಂದೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೆ.